ಪ್ರೀತಿಯ ವೀಕ್ಷಕರೇ, Egypt ಇನ ಚರಿತ್ರೆ ಭೂಮಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು ಅತಿ ಪುರಾತನವಾದಂತಹ ಒಂದು ವಸ್ತು ಸಂಗ್ರಹಾಲಯವಾಗಿದೆ. ಇಂದು ನಾವು ಸಂದರ್ಶಿಸುವುದು Egypt ಇನ ಕೈರೋದ ಪ್ರಸಿದ್ಧ ಮಸೀದಿಗಳಲ್ಲೊಂದಾದಂತಹ ಮಸ್ಜಿದ್ ಜೈನಬ. ಇದಕ್ಕೆ ಹಲವಾರು ಚರಿತ್ರೆಗಳಿವೆ. ಕೈರೋದ ಅತ್ಯಂತ ಮಹತ್ತರವಾದಂತಹ ಮಸೀದಿಗಳಲ್ಲಿ ಈ ಮಸೀದಿಯು ಒಂದಾಗಿದೆ. ಅತ್ಯಂತ ವಿಶಾಲತೆಯನ್ನು ಹೊಂದಿದಂತಹ ಈ ಮಸೀದಿ ಸರಿಸುಮಾರು ಹಿಜರಿ 60-70ರ ನಡುವೆ ಇದರ ಪ್ರಥಮ ಸ್ಥಾಪನೆಯಾಗುತ್ತದೆ. ಈ ಮಸೀದಿಗೆ ಸೈಯದ್ ಜೈನಬ ಎಂದು ಹೆಸರು ಬರಲು ಕಾರಣ, ಇಲ್ಲಿ ಮಹಾನರಾದ ಅಲಿ ರಲಿಯಲ್ಲಾಹು ಅನ್ಹುರವರ ಪುತ್ರಿಯಾದಂತಹ ಹಸನ್ ಹುಸೇನ್ ರಲಿಯಲ್ಲಾಹು ಅನ್ಹುರವರ ಸಹೋದರಿಯಾದಂತಹ ಜೈನಬ್ ರಲಿಯಲ್ಲಾಹು ಅನ್ಹರವರು ಅಂತ್ಯವಿಶ್ರಾಂತಿ ಹೊಂದುವಂತಹ ಒಂದು ಮಸೀದಿಯಾಗಿದೆ. ಅದರಿಂದ ಈ ಮಸೀದಿಗೆ ಮಸ್ಜಿದ್ ಜೈನಬ ಎಂದು ಹೆಸರು ಬರಲು ಕಾರಣ. ಕಣ್ಮನ ಸೆಳೆಯುವಂತಹ ಅತಿ ಸುಂದರವಾಗಿ ನಿರ್ಮಿಸಿದಂತಹ ಈ ಮಸೀದಿ ಕೈರೋದಲ್ಲಿ ಅತ್ಯಂತ ವಿಶಾಲವಾದ ಒಂದು ಮಸೀದಿಗಳಲ್ಲಿ ಒಂದಾಗಿದೆ. ಇದು ಸರಿಸುಮಾರು ಇದರ ವಿಸ್ತೀರ್ಣ 15,000 ಮೀಟರ್ನಷ್ಟು ವಿಸ್ತೀರ್ಣವನ್ನು ಈ ಮಸೀದಿ ಹೊಂದಿದೆ. ಸುಂದರವಾದ ತೂಗುದೀಪಗಳನ್ನು ಸಹ ಇಲ್ಲಿ ಅಳವಡಿಸಲಾಗಿದೆ. ಅದರಲ್ಲಿ ಪವಿತ್ರವಾದ ಕುರ್ಆನಿನ ವಚನಗಳನ್ನು ಬರೆಯಲಾಗಿದೆ. ಸರಿಸುಮಾರು ಒಂದೇ ಸಮಯದಲ್ಲಿ 5,000ಕ್ಕಿಂತಲೂ ಹೆಚ್ಚು ಜನರು ಇಲ್ಲಿ ನಮಾಜ್ ಮಾಡುವ ವ್ಯವಸ್ಥೆಯನ್ನು ಈ ಮಸೀದಿಯು ಒಳಗೊಂಡಿದೆ. ಈ ವಿಶಿಷ್ಟವಾದ ಮಸೀದಿಯ ಚರಿತ್ರೆಯೆಡೆಗೆ ಒಮ್ಮೆ ನಾವು ಕಣ್ಣೋಡಿಸಿ ನೋಡೋಣ. ಈ ಮಸೀದಿಯು ಸೈಯದ್ ಜೈನಬ ರದಿಯಲ್ಲಾಹು ಅನ್ಹುರವರ ಹೆಸರಲ್ಲಿ ಪ್ರಖ್ಯಾತಿಯನ್ನು ಹೊಂದಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕರುಳಕುಡಿ ಸೈಯದ್ ಜೈನಬ ರದಿಯಲ್ಲಾಹು ಅನ್ಹರವರು ಸರಿಸುಮಾರು ಹಿಜರಿ 61ರಲ್ಲಿ Egypt ಇಗೆ ಬಂದು ತಲುಪುತ್ತಾರೆ. ಆಗ ಅಂದಿನ ರಾಜ ಅವರಿಗೆ ಬೇಕಾದ ಒಂದು ಕೊಠಡಿಯನ್ನು ಒಳಗೊಂಡಂತಹ ಒಂದು ಸಣ್ಣ ಅರಮನೆಯನ್ನು ನಿರ್ಮಿಸಿಕೊಡುತ್ತಾರೆ. ಆ ಅರಮನೆಯಲ್ಲಿ ಅವರು ತನ್ನ ಆರಾಧನೆಗಳಲ್ಲಿ ತಲ್ಲೀನರಾಗಿರುತ್ತಾರೆ. ತನ್ನ ವಫಾತಿನ ಅಲ್ಪ ಮುಂಚೆ ಈ ಅರಮನೆಯನ್ನು ಮಸೀದಿಯಾಗಿ ನಿರ್ಮಿಸಬೇಕಾಗಿ ಅವರು ಒಂದು ವಸಿಯತ್ತನ್ನು ಮಾಡುತ್ತಾರೆ. ಅದರ ಪ್ರಕಾರ ಪ್ರಥಮವಾಗಿ ಇಲ್ಲಿ ಮಸೀದಿಯು ನಿರ್ಮಾಣಗೊಳ್ಳುತ್ತದೆ. ಹಲವು ಬಾರಿ ಈ ಮಸೀದಿಯ ಪುನರುತ್ಥಾನ ನಡೆಯುತ್ತದೆ. ಪ್ರಥಮವಾಗಿ ಹಿಜರಿ 951, ಕ್ರಿಸ್ತಶಕ 1547ರಲ್ಲಿ Egypt ಇನ ಅಂದಿನ ರಾಜರಾಗಿದ್ದಂತಹ ಅಲ್ ಉಸ್ಮಾನಿ ಅಲಿ ಬಾಷಾ ಅವರ ನೇತೃತ್ವದಲ್ಲಿ ಈ ಮಸೀದಿಯ ಪುನರುತ್ಥಾನ ನಡೆಯುತ್ತದೆ. ನಂತರದ ಕಾಲಘಟ್ಟಗಳಲ್ಲಿ ಹಿಜರಿ 1171, ಕ್ರಿಸ್ತಶಕ 1768ರಲ್ಲಿ ಅಮೀರ್ ಅಬ್ದುರ್ರಹ್ಮಾನ್ ಅವರ ಕಾಲಘಟ್ಟದಲ್ಲಿ ಮತ್ತೊಮ್ಮೆ ಪುನರುತ್ಥಾನ ಇದು ನಡೆಯುತ್ತದೆ. ಈ ಮಸೀದಿಯು Egypt ಇನಲ್ಲೇ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ಮಸೀದಿಯಾಗಿದೆ ಹಾಗೂ ಸಂದರ್ಶನ ಕೇಂದ್ರವೂ ಆಗಿದೆ.
ಬಹಳ ಉತ್ತಮ ರೀತಿಯಲ್ಲಿ ಈ ಮಸೀದಿಯ ನಿರ್ಮಾಣ ಮಾಡಲಾಗಿದೆ. ಯಾರ ಕಣ್ಮನ ಸೆಳೆಯುವಂತಹ ರೀತಿಯಲ್ಲಿ ಮಾರ್ಬಲ್ಗಳನ್ನು ಉಪಯೋಗಿಸಿ ಅದೇ ರೀತಿ ಸುಂದರವಾದ ತೂಗುದೀಪಗಳನ್ನು ಈ ಮಸೀದಿಯಲ್ಲಿ ಅಳವಡಿಸಲಾಗಿದೆ. ಸರಿಸುಮಾರು 15,000 ಮೀಟರ್ ವಿಸ್ತೀರ್ಣವನ್ನು ಈ ಮಸೀದಿ ಒಳಗೊಂಡಿದೆ. ಒಂದೇ ಸಮಯದಲ್ಲಿ 5,000ಕ್ಕಿಂತಲೂ ಹೆಚ್ಚು ಜನರಿಗೆ ನಮಾಜು ಮಾಡುವಂತಹ ವ್ಯವಸ್ಥೆ ಈ ಮಸೀದಿಯಲ್ಲಿ ಅಡಕವಾಗಿದೆ. ಈ ಮಸೀದಿಯ ಪಕ್ಕಕ್ಕೆ ತಾಗಿಕೊಂಡು ಸೈಯದ್ ಝೈನಬ ರದಿಯಲ್ಲಾಹು ಅನ್ಹುರವರ ಮಕಾಮ್ ಶರೀಫನ್ನು ನಾವು ಕಾಣಬಹುದಾಗಿದೆ. Egypt ಇನಲ್ಲಿ ಸಂದರ್ಶನ ಕೇಂದ್ರಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಒಂದು ಸಂದರ್ಶನ ಕೇಂದ್ರವಾಗಿದೆ ಸೈಯದ್ ಝೈನಬ ರದಿಯಲ್ಲಾಹು ಅನ್ಹುರವರ ಮಕಾಮ್ ಶರೀಫ್. ಮಸೀದಿಯ ಅತ್ಯಂತ ವಿಹಂಗಮವಾದ ನೋಟವನ್ನು ನಿಮಗೆ ನೋಡಬಹುದು. ಮೇಲ್ಛಾವಣಿ, ಅದೇ ರೀತಿ ಗೋಡೆಗಳ ವಿನ್ಯಾಸ, ಅದೇ ರೀತಿ ಮಸೀದಿಯ ಮೇಲ್ಛಾವಣಿಯಲ್ಲಿ ತೂಗಿಬಿಟ್ಟಂತಹ ತೂಗುದೀಪಗಳು. ಇನ್ನು ನಾವು ಈ ಮಸೀದಿಗೆ ಕಾರಣರಾದಂತಹ ಸೈಯದ್ ಝೈನಬ ರದಿಯಲ್ಲಾಹು ಅನ್ಹುರವರ ಮಕಾಮ್ ಶರೀಫನ್ನು ನಾವು ಸಂದರ್ಶಿಸುವ, ಅವರ ಚರಿತ್ರೆಯೆಡೆಗೆ ಒಂದಲ್ಪ ಕಣ್ಣಾಡಿಸಿ ನೋಡುವ. Egypt ಇನ ಜಿಯಾರತಿ ಕೇಂದ್ರಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಒಂದು ತಾಣವಾಗಿದೆ ಸೈಯದ್ ಝೈನಬ ರದಿಯಲ್ಲಾಹು ಅನ್ಹುರವರ ಮಕಾಮ್ ಶರೀಫ್. ಹಲವಾರು ಜನರು ಇಲ್ಲಿ ಜಿಯಾರತ್ ನಡೆಸುವುದನ್ನು ನಿಮಗೆ ಕಾಣಬಹುದಾಗಿದೆ. ಬಹಳ ಉತ್ತಮ ರೀತಿಯಲ್ಲಿ ಇಲ್ಲಿ ಮಕಾಮ್ ಶರೀಫ್ನ ವಿನ್ಯಾಸವನ್ನು ಮಾಡಲಾಗಿದೆ. ಸೈಯದ್ ಝೈನಬ ರದಿಯಲ್ಲಾಹು ಅನ್ಹಾ ರವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ರವರ ಕರುಳಗುಡಿಯಾಗಿದ್ದಾರೆ. ಫಾತಿಮಾ ಅಲಿ ರದಿಯಲ್ಲಾಹು ಅನ್ಹುರವರ ಪ್ರಿಯ ಪುತ್ರಿ ಝೈನಬ ರದಿಯಲ್ಲಾಹು ಅನ್ಹರವರು ಹಿಜರಿ 61ರಲ್ಲಿ Egypt ಇಗೆ ತಲುಪುತ್ತಾರೆ. ಅವರು ತಲುಪಿದ ವೇಳೆ ಅಂದಿನ ರಾಜ ಇದೇ ಸ್ಥಳದಲ್ಲಿ ಒಂದು ಸಣ್ಣ ಅರಮನೆ, ಒಂದು ಕೊಠಡಿಯನ್ನು ಒಳಗೊಂಡಂತಹ ಒಂದು ಅರಮನೆಯನ್ನು ನಿರ್ಮಿಸಿಕೊಟ್ಟಿರುತ್ತಾರೆ. ಅಲ್ಲಿಯೇ ಅವರು ತನ್ನ ಆರಾಧನೆಗಳಲ್ಲಿ ತಲ್ಲೀನರಾಗಿದ್ದರು. ಈ ಸೈಯದ್ ಝೈನಬ ರದಿಯಲ್ಲಾಹು ಅನ್ಹರವರಿಗೆ ಹಲವಾರು ಹೆಸರುಗಳನ್ನು ನಮಗೆ ಕಾಣಬಹುದು. ಅದರಲ್ಲಿ ಪ್ರಮುಖವಾದಂತಹ ಒಂದು ಹೆಸರಾಗಿದೆ ಉಮ್ಮುಲ್ ಹಸನ್, ಉಮ್ಮು ಕುಲ್ಸೂಮ್ ಎಂಬ ಹೆಸರನ್ನು ಕರೆಯಲಾಗಿದೆ. ಅದೇ ರೀತಿ ಉಮ್ಮುಲ್ ಮಸಾಯಿಬ್, ಹಲವಾರು ಪರೀಕ್ಷಣಗಳ ತಾಯಿ ಎಂಬ ಹೆಸರನ್ನು ಸಹ ಇವರು ಹೊಂದಿದ್ದಾರೆ. ಕಾರಣ, ಈ ಹೆಸರಿಡಲು ಕಾರಣ ಹಲವಾರು ಪರೀಕ್ಷಣೆಗಳಿಗೆ ಅವರು ಒಳಗಾಗಿದ್ದರು.
ಹಲವಾರು ವಿಪತ್ತುಗಳನ್ನು ಕಣ್ಣೆದುರೇ ಕಂಡಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಫಾತನ್ನು, ಅದೇ ರೀತಿ ತನ್ನ ತಾಯಿಯಾದಂತಹ ಫಾತಿಮಾ ರದಿಯಲ್ಲಾಹು ಅನ್ಹರವರ, ಅದೇ ರೀತಿ ತನ್ನ ತಂದೆಯ ಹತ್ಯೆಯನ್ನು ಸಹ ಕಣ್ಣಾರೆ ಕಂಡಿದ್ದರು ಈ ಝೈನಬ ರದಿಯಲ್ಲಾಹು ಅನ್ಹ. ಅದೇ ರೀತಿ ತನ್ನ ಸಹೋದರ ಹಸನ್ ರದಿಯಲ್ಲಾಹು ಅನ್ಹರವರನ್ನು ವಿಷ ಕೊಟ್ಟು ಕೊಂದಾಗಲೂ ಅದನ್ನು ಸಹ ಅವರು ಕಣ್ಣಾರೆ ಕಂಡಿದ್ದರು. ಅದೇ ರೀತಿ ಕರ್ಬಲಾದಲ್ಲಿ ಇವರ ಸಹೋದರ ಹುಸೇನ್ ರದಿಯಲ್ಲಾಹು ಅನ್ಹುರವರನ್ನು ಯಜೀದಿನ ಘಾತಕರು ಕೊಂದಾಗ ಸಹ ಅದನ್ನೆಲ್ಲ ಕಣ್ಣಾರೆ ಕಂಡು ಕ್ಷಮಿಸಿದರ ಕಾರಣದಿಂದಾಗಿದೆ ಈ ಹೆಸರು ಬರಲು ಕಾರಣ ಎಂದು ಗ್ರಂಥಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಸೈಯದ್ ಝೈನಬ ರದಿಯಲ್ಲಾಹು ಅನ್ಹರವರು ಪವಿತ್ರವಾದ ರಜಬ್ ತಿಂಗಳಲ್ಲಿ ವಫಾತಾದ ಕಾರಣದಿಂದ Egypt ಇನ ಜನತೆ ಪವಿತ್ರವಾದ ರಜಬ್ ತಿಂಗಳ ಕೊನೆಯ ಮಂಗಳವಾರದಂದು ಇವರ ಹೆಸರಲ್ಲಿ ಮೌಲಿದ್ ಕಾರ್ಯಕ್ರಮಗಳನ್ನು ಬಹಳ ವಿಜೃಂಭಣೆಯ ಮೂಲಕ ಇಲ್ಲಿ ಆಚರಿಸುತ್ತಾರೆ. ಮತ್ತೊಂದು ಹೊಸ ವಿಡಿಯೋ ಮೂಲಕ ನಾವು ಮತ್ತೆ ಭೇಟಿಯಾಗೋಣ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ, ಸಹಕರಿಸಿ.